ಹಾಯ್ ಎಲ್ರಿಗೂ, ನಾವಿವತ್ತು ಬೆಂಗಳೂರಿನ ಫೇಮಸ್ ಸಾಂಸ್ಕೃತಿಕ ಜಾತ್ರೆಗೆ ಹೋಗ್ತಾ ಇದ್ದೀವಿ.
ನಿಮ್ಮೆಲ್ಲರಿಗೂ Sushma Manju ಚಾನಲ್ಗೆ ಸ್ವಾಗತ.
ಬನ್ನಿ ಹಾಗಿದ್ರೆ ಎಲ್ಲರೂ ಸೇರಿ ಜಾತ್ರೆ ಹೇಗಿದೆ ಅಂತ ನೋಡೋಣ ಬನ್ನಿ.
ಏನಪ್ಪ ಇವರು ರಾಶಿ ರಾಶಿ ಕಡಲೆಕಾಯಿ ತೋರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹೌದು, ಬಡವರ ಬಾದಾಮಿ ಕಡಲೆಕಾಯಿ. ನಾವಿವತ್ತು ಹೋಗ್ತಾ ಇರೋದು ಬೆಂಗಳೂರು ನಗರದ ಪ್ರಸಿದ್ಧ ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೀವಿ. ಈ ಕಡಲೆಕಾಯಿ ಪರಿಷೆ ನಡೆಯೋದು ಬಸವನಗುಡಿನಲ್ಲಿ, ನಿಮಗೆಲ್ಲ ಗೊತ್ತೇ ಇದೆ. ಬಸವನಗುಡಿಯ ಕಡಲೆಕಾಯಿ ಪರಿಷೆ ಅಂದರೆ ಸಾಕು, ಬೆಂಗಳೂರಿನ ಒಂದು ಸಂಸ್ಕೃತಿಯ ಏಕೈಕ ಹಬ್ಬ ಆಗಿರುತ್ತೆ. ಈ ಕಡಲೆಕಾಯಿ ಪರಿಷೆ ಅನ್ನೋದು ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನಡೆಯುವಂಥದ್ದು ಒಂದು ಜಾತ್ರೆ ಅಂತಲೂ ಅನ್ಬೋದು, ಒಂದು ಸಂತೆ ಅಂತಲೂ ಅನ್ಬೋದು, ಅಥವಾ ಹಬ್ಬ ಅಂತ ಕೂಡ ಅನ್ಬೋದು. ಈ ಕಡಲೆಕಾಯಿ ಪರಿಷೆ ಅನ್ನೋದು ಸುಮಾರು ಒಂದು 400 ವರ್ಷಗಳ ಹಿಂದೆಯಿಂದ ಕೂಡ ಪುರಾತನ ಕಾಲದಿಂದನೂ ನಡ್ಸ್ಕೊಂಡು ಬಂದಿದ್ದಾರೆ. ಅಂದರೆ ರೈತರು ಇಲ್ಲಿ ತಾವು ಬೆಳೆದ ಕಡಲೆಕಾಯಿಗಳನ್ನು ತಂದು ಇಲ್ಲಿ ಮಾರ್ತಾರೆ. ನೋಡಿ, ಇಲ್ಲಿ ನೀವೇ ನೋಡ್ತಾ ಇದ್ದೀರಾ ಹೆಂಗೆ ಲೈನಾಗಿ ಇಟ್ಕೊಂಡು ಮಾರ್ತಾ ಇದ್ದಾರೆ ನೋಡಿ. ಈ ಹಬ್ಬಗಳು, ಈ ಆಚರಣೆಗಳೆಲ್ಲ ನೋಡೋದಿಕ್ಕೆ ತುಂಬಾ ಚೆನ್ನಾಗಿರುತ್ತಲ್ವಾ? ಅಂಗಡಿಗಳಾಗಿರ್ಬೋದು ನೋಡಿ, ಮಾವಿನಕಾಯಿ ನೋಡಿ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪಾಪುಗೆ ಅಲ್ಲಿರುವ ಜನಗಳು, ಗೊಂಬೆಗಳು, ಬಾಲ್ಸ್ಗಳು ಅದೆಲ್ಲ ನೋಡಿ ತುಂಬಾ ಖುಷಿ ಆಗ್ಬಿಟ್ಟಿದ್ದ. ಈ ಕಡಲೆಕಾಯಿ ಪರಿಷೆನಲ್ಲಿ ತುಂಬಾ ಅಂಗಡಿಗಳಾಗಿರ್ಬೋದು, ಊಟಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಶೋ ಐಟಮ್ಸ್ ಆಗಿರ್ಬೋದು, ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ ಅಲ್ಲಿ. ನೋಡಿ, ಅಪ್ಪ ಮಗ ಹೇಗ್ ನನ್ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ, ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ. ಈ ಕಡಲೆಕಾಯಿ ಪರಿಷೆಯ ಇತಿಹಾಸ 400 ವರ್ಷದ ಹಿಂದೆ ಇತಿಹಾಸ ಇದೆ ಅಲ್ವಾ? ನೋಡಿ, ಅದು ಈಗ್ಲೂ ಮುಂದುವರಿತಾ ಇದೆ ಅಂತ ಹೇಳಿದ್ರೆ ನಮ್ಮ ಆಚರಣೆ ಆಗಿರ್ಬೋದು, ನಮ್ಮ ಸಂಸ್ಕೃತಿ ಆಗಿರ್ಬೋದು, ಎಲ್ಲ ನಾವು ಉಳಿಸ್ಕೊಂಡು ಹೋಗ್ಬೇಕು. ಅದು ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದಿಂದ ಕೂಡ ಈ ಆಚರಣೆ ನಡ್ಸ್ಕೊಂಡ್ ಬಂದಿದ್ದಾರೆ. ಅವ್ರು ನಡ್ಸ್ಕೊಂಡ್ ಬಂದಿರೋದಕ್ಕೆ ನಾವ್ ಇದನ್ನೆಲ್ಲ ನೋಡೋಕ್ಕೆ ಅವಕಾಶ ಸಿಕ್ಕಿರೋದು ನಮ್ಗೆ. ಸೊ ನಾವು ಕೂಡ ಈ ಆಚರಣೆ ಎಲ್ಲ ಬೆಳೆಸ್ಕೊಂಡು ಉಳಿಸ್ಕೊಂಡು ಬರ್ಬೇಕು. ಬಸವನಗುಡಿನಲ್ಲಿ ಒಂದು ದೊಡ್ಡ ಗಣಪತಿ ದೇವಸ್ಥಾನ ಇದೆ. ಇಲ್ಲಿ ಈ ಸಮಯದಲ್ಲಿ ಒಂದು ವಿಶೇಷವಾದ ಪೂಜೆಯನ್ನು ಮಾಡ್ತಾರೆ. ಕಡಲೆಕಾಯಿ ಪರಿಷೆಗೂ ಮತ್ತು ದೊಡ್ಡ ಗಣಪತಿ ದೇವಸ್ಥಾನಕ್ಕೂ ಏನೋ ಒಂಥರ ವಿಶೇಷ ಸಂಬಂಧ ಇದೆ. ಕಡಲೆಕಾಯಿ ಪರಿಷೆನಲ್ಲಿ ಬಣ್ಣ ಬಣ್ಣದ ಆಟಿಕೆಗಳು, ಜನರು ಕೂಗೋ ಶಬ್ದಗಳು, ಪೀಪಿ ಸೌಂಡ್ಗಳು, ಬೇಯಿಸಿರೋ ಕಡಲೆಕಾಯ್ದು ಸುವಾಸನೆ, ಹುರಿದಿರೋ ಕಡಲೆಕಾಯ್ದು ಸುವಾಸನೆ, ನೋಡಿ ಬಜ್ಜಿ ಸುವಾಸನೆ ಎಲ್ಲ ಏನೋ ಒಂಥರ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಬ್ಯಾಸ್ಕೆಟ್ಗಳಾಗಿರ್ಬೋದು, ಮನೆಯ ಬಾಗಿಲಿಗೆ ತೋರಣಗಳಾಗಿರ್ಬೋದು. ವಾರ ಪೂರ್ತಿ ಕೆಲಸ ಮಾಡಿರ್ತೀರ, ಈ ಥರ ಹಬ್ಬ ಆಚರಣೆಗಳು ಅಂತ ಬಂದಾಗ ಒಂದು ದಿನ ಫ್ಯಾಮಿಲಿ ಜೊತೆ ಟೈಮ್ ಕಳೆದ್ರೆ ಮನಸ್ಸಿಗೆ ಸಮಾಧಾನ ಅನ್ಸುತ್ತೆ ಅಲ್ವಾ? ಈ ಕಡಲೆಕಾಯಿ ಪರಿಷೆ ಅನ್ನೋದು ಹಳೆಯ ಸಂಪ್ರದಾಯಕ್ಕೂ ಈಗಿನ ಆಧುನಿಕತೆಗೂ ನಡುವೆ ಸೇತುವೆಯಂತೆ, ಅಂದರೆ ಬ್ರಿಡ್ಜ್ ಥರ ಕಾರ್ಯನಿರ್ವಹಿಸುತ್ತದೆ. ಈ ಥರ ಹಬ್ಬಗಳು, ಆಚರಣೆಗಳು, ಜಾತ್ರೆಗಳು ಬರೀ ಹಳ್ಳಿಗಳಲ್ಲಿ ಮಾತ್ರ ಅಲ್ಲ, ಈ ಥರ ಸಿಟಿ ಲೈಫಲ್ಲೂ, ಅಂದರೆ ನಗರ ಪ್ರದೇಶಗಳಲ್ಲೂ, ಬ್ಯುಸಿ ಲೈಫಲ್ಲೂ, ಬ್ಯುಸಿ ಶೆಡ್ಯೂಲ್ನಲ್ಲೂ ಈ ಥರ ದೊಡ್ಡ ದೊಡ್ಡ ಸಿಟಿಗಳಲ್ಲೂ ಈ ಥರ ಸಂಸ್ಕೃತಿ ಜೀವಂತವಾಗಿದೆಯಲ್ಲ, ಅದರಲ್ಲಿ ಬೆಂಗಳೂರಿನ ಬಸವನಗುಡಿಯ ಕಡ್ಲೆಕಾಯಿ ಪರಿಷೆ ಒಂದು ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಹಿಂದಿನ ತಲೆಮಾರುಗಳು ಅಂದರೆ ನಮ್ಮ ಅಜ್ಜಿ ಮುತ್ತಜ್ಜಿ ಅವರೆಲ್ಲ ಈ ಥರ ಆಚರಣೆಗಳೆಲ್ಲ ನಮಗೆ ತಿಳಿಸ್ಕೊಟ್ಟಿರೋದು, ನಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಾವು ಅದನ್ನು ಉಳಿಸ್ಕೊಂಡು ನಮ್ಮ ಮುಂದಿನ ಹೆಚ್ಚೆಚ್ಚು ತಲೆಮಾರುಗಳಿಗೆ ಇದನ್ನು ಉಳಿಸ್ಕೊಂಡು ಹೋಗೋಂತಹದ್ದನ್ನು ನಾವು ಹೇಳ್ಕೊಡ್ಬೇಕು. ಅಂದರೆ ಹಿಂದಿನ ಕಾಲದ ಆಚರಣೆಗಳಿಗೂ ಈಗಿನ ಕಾಲದ ಆಚರಣೆಗೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಸ್ವಲ್ಪ ಬದಲಾವಣೆಗಳಿರುತ್ತೆ. ಏನಪ್ಪ ಅಂದರೆ ಈಗಿನ ಜನ್ರೇಷನ್ಗೆ ತಕ್ಕಂತೆ ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿರ್ತೀವಿ. ಈ ಥರ ಹಬ್ಬಗಳು, ಈ ಥರ ಜಾತ್ರೆಗಳು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಎಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು, ಬೆಂಗಳೂರು ಸಿಟಿ ನಮ್ಮ IT ಕ್ಷೇತ್ರಕ್ಕೆ ಎಷ್ಟು ಹೆಸರುವಾಸಿಯಾಗಿದೆಯೋ ಅಷ್ಟೇ ನಮ್ಮ ಸಂಸ್ಕೃತಿ ಪರಂಪರೆಗೂ ಹೆಸರುವಾಸಿಯಾಗಿದೆ. ಏಕೆ ಅಂತಂದರೆ ಈ ಕಡಲೆಕಾಯಿ ಪರಿಷೆ ಯಾವ ಥರ ಮೂಲ ಬಂತು ಅಂತ ನೋಡೋದಾದರೆ, ಇದು ಒಂದು ರೈತರ ಹಬ್ಬ ಆಗಿರುತ್ತೆ. ಅಂದರೆ ಕಡಲೆಕಾಯಿ ಈ ಟೈಮಲ್ಲಿ ಹೊಸದಾಗಿ ಕಡಲೆಕಾಯಿ ಬಂದಿರುತ್ತೆ. ಅದನ್ನು ಮೊದಲ ಬಾರಿಗೆ ಮಾರುಕಟ್ಟೆಗೆ ತಮ್ಮ ಎತ್ತಿನ ಗಾಡಿನಲ್ಲಿ ತಗೊಂಡು ಬರ್ತಾ ಇದ್ರು. ಕಡಲೆಕಾಯಿಗಳನ್ನು ತಂದು ಇಲ್ಲಿ ಮಾರಾಟ ಮಾಡ್ತಾ ಇದ್ರು. ಇಲ್ಲಿ ಪ್ರತಿಯೊಂದು ಐಟಮ್ಸ್ ಕೂಡ ಸಿಗುತ್ತೆ ನೋಡಿ. ಮನೆ ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು, ತಿಂಡಿ ತಿನಿಸಾಗಿರ್ಬೋದು. ನೋಡಿ ಹಲ್ವಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ತಿನ್ಬೇಕು ಅನಿಸ್ತಾ ಇದೆ ಅಲ್ವಾ? ಹೆಣ್ಣು ಮಕ್ಕಳ ಸರಗಳಾಗಿರ್ಬೋದು, ಕಿವಿ ಓಲೆಗಳಾಗಿರ್ಬೋದು, ಪ್ರತಿ ಒಂದು ಐಟಮ್ಸು ಸಿಗುತ್ತೆ ಅಲ್ಲಿ. ಕಡಲೆಕಾಯಿ ಪರಿಷೆಗೆ ಹೋಗ್ಬಿಟ್ಟು ಕಡಲೆಕಾಯಿ ತರಲಿಲ್ಲ ಅಂದರೆ ಹೆಂಗೆ ಅಲ್ವಾ? ನೋಡಿ ಅಪ್ಪ ಮಗ ಕಡಲೆಕಾಯಿ ತಗೋತಾ ಇದ್ದಾರೆ. ನಮ್ಮ ಮಗನಿಗೆ ಆಚೆ ಹೋಗ್ಲಿಕ್ಕಂತೂ ತುಂಬ ಇಷ್ಟ. ಅದು ಇದು ನೋಡಿಕೊಂಡು, ಜನರಿಗೆ ನೋಡಿಕೊಂಡು, ಹಾಗೆ ಅಲ್ಲಲ್ಲಿ ಸ್ವಲ್ಪ ಫೋಟೋಸ್ಗಳನ್ನು ಕ್ಲಿಕ್ ಮಾಡ್ಕೋತಾ ಈಗ ಕಡಲೆಪುರಿ ತಗೊಳ್ಳೋಣ ಅಂತ ಬಂದ್ವಿ. ನೋಡಿ ಎಷ್ಟು ವೆರೈಟಿ ಆಫ್ ಖಾರಗಳಾಗಿರ್ಬೋದು, ಬಟಾಣಿಗಳಾಗಿರ್ಬೋದು, ಹಸಿರು ಬಟಾಣಿ ಆಗಿರ್ಬೋದು, ಸಣ್ಣ ಖಾರ, ದಪ್ಪ ಖಾರ, ಚಿಪ್ಸ್ಗಳಾಗಿರ್ಬೋದು, ಬನಾನಾ ಚಿಪ್ಸು, ಪೊಟ್ಯಾಟೊ ಚಿಪ್ಸು, ತುಂಬ ವೆರೈಟೀಸ್ಗಳು ಒಂದೇ ಅಂಗಡಿನಲ್ಲಿ ಸಿಗುತ್ತೆ ನಿಮಗೆ. ಹಾಗೆ ನಮ್ಮ ಮನೆಯವರು ಖಾರಗಳು ಟೇಸ್ಟ್ ಮಾಡ್ತಾಯಿದ್ರು, ಯಾವ್ದು ಚೆನ್ನಾಗಿದೆ ಯಾವ್ದು ತಗೊಳ್ಳೋದು ಅಂತ ಟೇಸ್ಟ್ ಮಾಡ್ತಾಯಿದ್ರು. ಹಾಗೆ ಈಗ ಪೂರಿನ ತಗೊಂಡು ಹೊರಟ್ವಿ. ಈಗ ನೋಡಿ ಮನೆಗೆ ತೋರಣಗಳು ಎಷ್ಟು ಸುಂದರವಾಗಿರುತ್ತೆ ನೋಡಿ, ಹೂಗಳಾಗಿರ್ಬೋದು, ಟೋಟಲಿ ತುಂಬ ಚೆನ್ನಾಗಿತ್ತು. ಯಾರೆಲ್ಲ ಇನ್ನ ಕಡಲೆಕಾಯಿ ಪರಿಷೆಗೆ ಹೋಗಿಲ್ವೋ ದಯವಿಟ್ಟು ಒಂದ್ಸಲ ಫ್ಯಾಮಿಲೀಸ್ ಜೊತೆ, ಫ್ರೆಂಡ್ಸ್ ಜೊತೆ ಹೋಗಿ ನೋಡಿ, ತುಂಬಾನೇ ಮನಸ್ಸಿಗೆ ಖುಷಿ ಅನ್ಸುತ್ತೆ. ಈ ವರ್ಷ ಆಗಿಲ್ಲಪ್ಪ ಅಂತಂದ್ರೆ ಮುಂದಿನ ವರ್ಷ ಆದ್ರೂ ಖಂಡಿತವಾಗ್ಲೂ ಹೋಗಿ ನೋಡಿ. ನೋಡಿ ಈಗ ಮಗನಿಗೆ ಅವರಪ್ಪ ಈ ಥರ ಫೇಸಿಗೆ ಹಾಕೊಂಡು ಯಾವ ಥರ ನಗಿಸ್ತಾ ಇದ್ದಾರೆ ನೋಡಿ. ನಮ್ಮ ಮಕ್ಕಳ ಖುಷಿನೇ ನಮ್ಮ ಖುಷಿ ಅಲ್ವಾ? ಈಗ ನಾನು ಪ್ರಾಣಿ ಮುಖವಾಡನ ಹಾಕೊಂಡು ಅವನಿಗೆ ಎದುರ್ಸಕ್ಕೆ ಹೋಗ್ತಾ ಇದ್ದೆ, ಅವನು ಎದ್ರುಕೋತಾನೇ ಇರಲಿಲ್ಲ. ಅದನ್ನ ಮುಟ್ಟಿ ಫೀಲ್ ಮಾಡ್ತಾ ಇದ್ದ ಅವನು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ, ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, see you in next video.